ಅದನ್ನು ಮಾತಾಡ್ತಾ ಅಂತ ಹೇಳ್ತಾ ಎಲ್ಲ ನನ್ನ ಪತ್ರಕರ್ತ ನಮ್ಮ ಕಡು ವಿರೋಧಿಯಾದಂಥ ಜೆಡಿಎಸ್ ಪಕ್ಷ ನಿನ್ನೆ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದ್ದಾರೆ. ಅವರವರ ಪಕ್ಷದಲ್ಲಿ ಅವರು ಮಾಡ್ಕೊಳ್ತಕ್ಕಂಥದ್ದು ಅವರವರ ಜವಾಬ್ದಾರಿ ಇರ್ತದೆ. ಹಾಗಾಗಿ ನಿನ್ನೆ ಅವರು ಜನಾದೇಶ ಅಂತ ಹೇಳಿ ಲಕ್ಷಾಂತರ ಜನ ಸೇರಿಸ್ತೀವಿ ಅಂತ ಹೇಳಿ ಜನ ಸೇರಿದ್ದಾರೆ. ಆದರೆ ಎಷ್ಟು ಚೇರ್ ಹಾಕಿದಾರಲ್ಲ ನಮ್ಮ ಹತ್ರನೂ ಕೂಡ ಮಾಹಿತಿ ಇದೆ. ಆದರೆ ಇಷ್ಟು ಹಿರಿಯರ ನಮ್ಮ ಪಕ್ಷವೇ ಪ್ರಧಾನಿ ಮಾಡಿದಂಥ ದೇವೇಗೌಡರನ್ನ ಈ ಇಳಿ ವಯಸ್ಸಿನಲ್ಲಿ ಕರೆದು ಅವ್ರ ಕೈಲಿ ರೋಷಾವೇಶವಾಗಿ ಭಾಷಣ ಮಾಡಿಸ್ತಕ್ಕಂಥದ್ದು ನಾವು ಕೂಡ ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದೇ. ಅವರು ಅವ್ರ ಮಗ ರೇವಣ್ಣದ ಅಸ್ತಿತ್ವ ಎಲ್ಲಿ ಹೋಗ್ತದೆ ಅಂತೇಳಿ ಅವರು ಮತ್ತು ಅವ್ರ ಮಗ ರೇವಣ್ಣವ್ರನ್ನ ಉಳಿಸೋಕ್ಕೋಸ್ಕರ ಕುಮಾರಸ್ವಾಮಿಯವರು ಮಾಡೋಕ್ಕೆ ಬಂದಿದ್ದಾರೆ ಅಂತ ಆ ರೋಷಾವೇಶದಲ್ಲಿ ಬಂದು ಹಾಸನದಲ್ಲಿ ಎರಡು ಬಾರಿ ಸಮಾವೇಶ ಅಂತ, ಒಂದು ಬಾರಿ ನಮ್ಮ ಪಕ್ಷದ ಸಮಾವೇಶ ಆಯಿತು, ಮತ್ತೊಂದು ಬಾರಿ ಮೊನ್ನೆ ಕೃಷ್ಣ ಬೈರೇಗೌಡರು ಮಾಡಿರ್ತಕ್ಕಂಥದ್ದು ಅಧಿಕೃತವಾಗಿ ಸರ್ಕಾರಿ ಕಾರ್ಯಕ್ರಮ. ಅದರಲ್ಲಿ ಅವರ ಸಂಬಂಧನೇ ಅವರ ಅಳಿಯನೇ, ಯಾರು ದೇವೇಗೌಡರ ಅಳಿಯನಾದಂಥ CN Balakrishna ಅವರು, ಅಳಿಯನ ತಮ್ಮಲ್ಲಿ ಅವರು ಅಳಿಯ ಆಗಬೇಕಲ್ಲ, ಅವರು ಬಂದು ವೇದಿಕೆಯಲ್ಲಿ ಕೃಷ್ಣ ಬೈರೇಗೌಡರು ಸರ್ಕಾರನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಅಭಿನಂದಿಸಿ ಅವರು ಚೀಟಿ ಬರ್ಸ್ಕೊಂಡ್ರು. ಬೇಕಾದ್ರೆ ದಾಖಲೆ ಬಿಡುಗಡೆ ಮಾಡ್ತೀನಿ. ನಮ್ಮ ತಾಲೂಕು ಅಭಿವೃದ್ಧಿ ಇರ್ಬೋದು, ಜಿಲ್ಲೆ ಅಭಿವೃದ್ಧಿ, ಅವ್ರ ಅಳಿಯನೇ ಬಂದು ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತಾರೆ. ಮತ್ತೊಬ್ಬರು BJP Sakleshpur ಶಾಸಕರು ಅದೇ ವೇದಿಕೆಯಲ್ಲಿ ಕಳೆದ ಡಿಸೆಂಬರ್ 6ನೇ ತಾರೀಕು ನಡೆದಂಥ ಕಾರ್ಯಕ್ರಮದಲ್ಲಿ ಅವತ್ತೇ ಸಕಲೇಶ್ಪುರದ ಸಿಮೆಂಟ್ ಮಂಜು ಅವರು ಕೂಡ ಇಂಥ ಒಬ್ಬರು ಸಚಿವರು ನಮಗೆ ಈ ಜಿಲ್ಲೆಗೆ ಬಂದಿರೋದು ನಮ್ಮ ಪುಣ್ಯ ಅಂತ ಹೇಳ್ತಾರೆ. ಈ ಥರ ಕೆಲಸ ಆಗ್ತಾದೆ ಅಂತೇಳಿ. ಇಂಥ ಸಂದರ್ಭದಲ್ಲಿ ಅವರ ಪಕ್ಷದ ಸಂಘಟನೆ ಟೀಕೆ ಮಾಡಲಿ, ಟೀಕೆ ಇರಬೇಕು. ನಾವು ಕೂಡ ಅವರನ್ನು ಟೀಕೆ ಮಾಡ್ತಾರೆ, ಅವರು ನಮ್ಮ ಪಕ್ಷವನ್ನು ಟೀಕೆ ಮಾಡ್ತಕ್ಕಂಥದ್ದು ಸರಿ ಇದೆ. ಆದರೆ ಟೀಕೆ ಮಾಡೋ ರೋಷಾವೇಶದಲ್ಲಿ ಯಾವ ನಮ್ಮ ನುಗ್ಗೇಳಿ ಕಲ್ಲೇಸ್ವಾಮಿಹಳ್ಳಿ ಏತ ನೀರಾವರಿ ಇರ್ಬೋದು, ಕಾಚೇನಹಳ್ಳಿದಿರ್ಬೋದು, ಇದರೆಲ್ಲ ಕೂಡ ಪುಟ್ಟಸ್ವಾಮಿಗೌಡರು ಮಾಡಿದ್ದು. ಇದು DK Shivakumar ಅವರು ಕೂಡ ನೀರಾವರಿ ಸಚಿವರಾಗಿದ್ದು ಅದನ್ನು ಅವ್ರ ಮಾನ್ಯ ಈ ಕ್ಷೇತ್ರದ ಶಾಸಕರು ಕೂಡ ಭಾಷಣದಲ್ಲಿ ಹೇಳಿದರೆ ನಾನು ದಾಖಲೆ ಬೇಕಾದ್ರೆ ಕೊಡ್ತೇನೆ. ಕಲ್ಲೇಸ್ವಾಮಿನಹಳ್ಳಿದು ತೋಟಿ ದೊಡ್ಡ ಇದ್ದಾಗ ಅವಾಗ ನಾನು ಕೂಡ ಸಚಿವ ಸಂಪುಟ ಸ್ಥಾನದಲ್ಲಿ ನಾನು ಕೂಡ ಸ್ಟೇಟ್ ಕ್ಯಾಬಿನೆಟ್ ರ್ಯಾಂಕ್ ಅಂತ ನಾನು ಕೂಡ ಅದರಲ್ಲಿ ಭಾಗಿಯಾಗಿದ್ದೇನೆ. ಅವತ್ತೆಲ್ಲ ಕೂಡ ಆಲ್ಗೊಂಡನಹಳ್ಳಿದೆಲ್ಲ ಉದ್ಘಾಟನೆ ಮಾಡಿದಾಗ ಕಲ್ಲುಗಳಿದೆ, ಬೇಕಾದ್ರೆ ಮಾನ್ಯ MLC ಅವ್ರು ನೋಡಲಿ, ನಂದೇನು ತಕರಾರಿಲ್ಲ. ಅವರು ರೇವಣ್ಣವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ಅದ್ಯಾರೋ ಪೊಲೀಸ್ ಇಲಾಖೆಗೆ ಬಹುಮಾನ ಕೊಟ್ಟಿದ್ದೆ ಅನ್ನೋದಾದರೆ, ಅವರು ಮಕ್ಕಳಿಂದನೂ ಮೊಮ್ಮಕ್ಕಳಿಂದನೂ ಅನ್ಯಾಯ ಆಗಿದೆ ಅನ್ನೋ ಅವ್ರು ಅದನ್ನು ವ್ಯಕ್ತಪಡಿಸ್ಬೇಕಲ್ಲ. ಅವರು ಯಾವುದರಿಂದ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ಬೇಕು.
ಈಗ ರಾಜಕೀಯ ನಡೆಯುವಾಗ ಆಗ್ತದೆ, ಒಂದು ದೋಣಿ ತೂತ ಆದಾಗ 10 ಜನ ಇದ್ದರೂ ಒಬ್ಬರು ಬದುಕಲ್ಲ. ಸಮುದ್ರಕ್ಕೆ ಮಧ್ಯಕ್ಕೆ ಹೃದಯ ಹೆಂಗೆ ಇರುತ್ತಪ್ಪ, ಒಳ್ಳೆನೂ ಸಾಯ್ತಾನೆ, ಕೆಟ್ಟನೂ ಸಾಯ್ತಾನೆ. ಅವಾಗ ನಾನು ರೇವಣ್ಣರು ಅನ್ಯಾಯ ಮಾಡೋದು ಕಾನೂನು ಇದೆ, ಈಗಾಗಲೇ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದೆ ಅಂತಾರೆ, ನಾವೇನಿದ್ದಿಲ್ಲ. ಮತ್ತು ಅವ್ರು ನಿನ್ನೆ ಪ್ರಜ್ವಲ್ ರೇವಣ್ಣ ಬಗ್ಗೆ ಭಾಷಣ ಮಾಡಬೇಕಿತ್ತು, ಅವರು ಅವರ ಮೊಮ್ಮಗನ ಬಗ್ಗೆ ನಿಜನೇ ಇಲ್ಲ ಅಂತ ಹೇಳ್ಬೇಕಲ್ಲ. ಈಗ ಎಲ್ಲ ಜನ ಮರ್ತೋಯ್ತಾ ಇದ್ರು, ಇವ್ರು ಜ್ಞಾಪಿಸ್ತಾವ್ರ ಅಂತ ನನಗೆ ಅನುಮಾನ ಆಗ್ತಾಯಿದೆ.
ಹೌದು.
ನಾವು ಅವರ ಕುಟುಂಬವನ್ನು ವೈಯಕ್ತಿಕವಾದ ವಿಚಾರಗಳು ನಾವು ಟೀಕೆ ಮಾಡಲ್ಲ. ಅವರು ರೇವಣ್ಣನ ಮುಖ್ಯಕ್ಕೆ ಬಹುಮಾನ ಕೊಟ್ಟರು ಅಂತ ಹೇಳ್ತಕ್ಕಂಥದ್ದು ಅವರು ಆಡಳಿತ ಮಾಡಿರ್ತಕ್ಕಂಥದ್ದು. ಈಗ ಸರ್ವೆ ದುರಸ್ತಿದೆಲ್ಲನೂ ಇಲ್ಲಿ ಟೀಕೆ ಮಾಡಿದರು. ಆ ಟೀಕೆ ಮಾಡ್ಬೇಕಾದ್ರೆ ನಾವು ಬೇಕಾದ್ರೆ ಚರ್ಚೆಗೆ ನಾನೇ ಸಿದ್ಧ ಇದ್ದೇನೆ. ಅವರು ಈಗ 1.5 ವರ್ಷದಿಂದ ಎಷ್ಟು ಮಾಡಿದ್ದಾರೆ, ಇವ್ರ ತಂದೆ ಇವ್ರ ಚಿಕ್ಕಪ್ಪ ಎಲ್ಲ ಚೀಫ್ ಮಿನಿಸ್ಟರ್ ಮಿನಿಸ್ಟರ್ಗಳಾಗಿದ್ದಾಗ ಎಷ್ಟೆಷ್ಟು ದುರಸ್ತಾಗಿರೋ ದರ್ಖಾಸ್ತಾಗಿರೋ ಅಂತ ಒಂದು ಹೇಳಿಕೆ ಕೊಟ್ಬಿಡಲಿ. ಆ ವರ್ಷದ ದಾಖಲೆ ಸಿಗುತ್ತೆ, ಯಾವ ವರ್ಷದಲ್ಲಿ ಎಷ್ಟು. ಕೃಷ್ಣ ಬೈರೇಗೌಡರು ಒಳ್ಳೆಯವರು, ವೈಯಕ್ತಿಕ ಇಲ್ಲ ಅಂತ ಇಂಡೈರೆಕ್ಟಾಗಿ ನಮ್ಮ ಸರ್ಕಾರ ಟೀಕೆ ಮಾಡ್ತಕ್ಕಂಥದ್ದು. ಗೌರವವಾಗಿ ಹೇಳ್ತೇನೆ, 5 ಗ್ಯಾರಂಟಿ ಮುಳುಗ್ತದೆ ಅಂದರೆ ಇವರು JDS ಪಕ್ಷ ಮುಳುಗ್ಬೋದು, 5 ಗ್ಯಾರಂಟಿ ಅಂತೂ ಮುಳುಗೋದಿಲ್ಲ. ಅದು ನಿರಂತರವಾಗಿ ನಮ್ಮ ಸರ್ಕಾರ ಇರೋವರೆಗೂ ಬಡವ್ರ ಪಕ್ಷ, ಬಡವ್ರ ಪರವಾಗಿರ್ತಕ್ಕಂಥ ಸರ್ಕಾರ. ಇದನ್ನು ಎಲ್ಲಿ ಕೂಡ ನಾನು ಸೋತೋಗೋ ಭಾಷಣ ಮಾಡಿದ್ದೀವಿ, ನಾವು ಸೋತ್ರ ಬೆಳಗ್ಗೆ ಎದ್ದು ಸಾರ್ವಜನಿಕ ಜೀವನದಲ್ಲಿ ಮಾಡ್ತಾಯಿದ್ದೀವಿ. ನಮಗೆ ಸಂಪೂರ್ಣವಾಗಿ ನಮ್ಮ ಸಿದ್ದರಾಮಯ್ಯ DK Shivakumar ನೇತೃತ್ವದ ಸರ್ಕಾರ ಈ 5 ವರ್ಷಕ್ಕೆ ಏನು ನಾವು ಮಾತು ಕೊಟ್ಟಿದ್ದೀವಿ ಅದರಲ್ಲಿ ಎಳ್ಳಷ್ಟು ಬದಲಾವಣೆ ಇರೋದಿಲ್ಲ ಅಂತ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.